ಅಷ್ಟಿದ್ರೆ ಏ ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡು,
ನೀವು ಕೇಳಿ ಸರ್ ಮಾತು ಪೂರ್ತಿ. ನನ್ನ ಮಾತು ಪೂರ್ತಿ ಕೇಳ್ರಿ ನೀವು.
ಸುರೇಶ್ ಬಾಬು ಅವರೇ, ನೀವು ಪ್ರಾರಂಭ ಮಾಡಿ,
ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ ಮಾತಾಡ್ರಿ.
ನನ್ನ ಮಾತು ಯಾಕೆ ತೊಂದ್ರೆ ನಿಮಗ?
ಒಳ್ಳೆ ಸಭಾಧ್ಯಕ್ಷರೇ,
ಸಮಯ ಮುಗೀತು
ನನ್ನ ಮಾತಂದ್ರೆ ಇಷ್ಟ ಯಾಕೆ ತೊಂದ್ರೆ
ಅರ್ಧ ತಾಸು ಟೈಮ್ ತಗೊಳ್ರಿ, ಬೀಫ್ ಎಕ್ಸ್ಪೋರ್ಟ್ ಬಗ್ಗೆ
ಅಲ್ಲ
ನಿಮ್ಗೆ?
ಮಾತಾಡೋಣ.
ಸಭಾಧ್ಯಕ್ಷರು, ಯಾಕೆ ಇವರು ಅಡಚಣೆ
ಇಲ್ಲ
ಸರ್.
ಮಾಡ್ತಿದ್ದಾರೆ?
ನೋಡಿ, ಅವರು ಯಾವ ರೀತಿಯಾಗಿ ಮಾತಾಡ್ಬೇಕು ಮಾತಾಡ್ಬೇಕು
ನನ್ನ ಮಾತು
ಏನ್ ತಪ್ಪು ಮಾತಾಡಿದ್ದಾರೆ?
ಯಾಕೆ ನೋವಿಲ್ರಿ?
ಮತ್ತೆ.
ಸ್ವಾತಂತ್ರ್ಯ ಸಂಗ್ರಾಮ
ರೀ, ಎಕ್ಸ್ಪೋರ್ಟ್
ನನ್ನ ಮಾತಂದ್ರೆ ಯಾಕೆ ಇಷ್ಟು
ಸಂಗ್ರಾಮದಲ್ಲಿ
ಎಷ್ಟಾಗೈತೆ?
ನೋವು ನಿಮಗೆ?
ನಿಮ್ ಯು ಪಿನಾಗ ಎಕ್ಸ್ಪೋರ್ಟ್ ನೋಡ್ರಿ, ಯು
ಹಸುವಿನ ಫ್ಯಾಟ್, ಕೌ ಫ್ಯಾಟ್ ಅನ್ನು
ಅಧ್ಯಕ್ಷರೇ,
ಪಿನಾಗ ಆಗಿರ್ತಕ್ಕಂಥ ಗೋ ಎಕ್ಸ್ಪೋರ್ಟ್ ಬಗ್ಗೆ
ಬಳಕೆ ಮಾಡಿದ್ರು,
ಅಧ್ಯಕ್ಷರೇ,
ಮಾತಾಡ್ರಿ.
ಅದ್ರ ವಿರುದ್ಧವಾಗಿ
ನೀವು ಶಾಸಕರಿದ್ದಾಗ ನಾನು
ಬಹಳ ಗೋ
ಸ್ವಾತಂತ್ರ್ಯ ಸಂಗ್ರಾಮ
ಕಾಂಗ್ರೆಸ್ ಟೀಚರ್ ಇದ್ದ ನಾನು
ನೋಡಿ
ಸುಮ್ಮನೆ ಏನೋ ಮಾತಾಡೋದು.
ನನಗೆ ಮಾತಾಡಕ್
ಸರ್ಕಾರದಿಂದ ತಾಳ್ಮೆಯಿಂದ
ಬಜೆಟ್ ಮೇಲೆ ಮಾತಾಡ್ರಿ,
ಅಧಿಕಾರ
ಕೇಳಬೇಕು.
ಬಜೆಟ್ ಮೇಲೆ ಮಾತಾಡ್ರಿ ಸಾಕು,
ಸಭಾಧ್ಯಕ್ಷರೇ, ಸರ್ಕಾರ
ಬಜೆಟ್ ಬರ್ಲತ್ತೀನಿ ನಾನು.
ಬಜೆಟ್ ಮೇಲೆ ಮಾತಾಡ್ರಿ.
ತಾಳ್ಮೆಯಿಂದ ಕೇಳಬೇಕು,
ರೇ, ಬಡ್ಜೆಟ್ ಬಗ್ಗೆ
ರಾಜ ಇದ್ದ
ಅಧ್ಯಕ್ಷರೇ
ರಿಪ್ಲೈ
ಮಾತಾಡ್ತೀರಲ್ರಿ?
ಕಥೆಗಳು
ಕೊಡಬೇಕು.
ನೋಡ್ರಿ, ಅವ್ರಿಗೆ ನೋವೆಷ್ಟು ನೋಡ್ರಿ,
ಕೂತಿರಲ್ರಿ. ಈ ಕಥೆ
ಯಾಕೆ
ಎಲ್ಲರಿಗೂ ಅರ್ಥ ಆಗ್ಬೇಕು ನಿಮಗಿದು,
ಕಥೆಗಳಲ್ಲಿ ಈ ದೇಶದಲ್ಲಿ ಕಥೆಗಳು
ನೋವಾಗ್ತಾ ಇದೆ?
ನಮ್ಮವ್ರಿಗೆಲ್ಲರಿಗೂ ಅರ್ಥ ಆಗ್ಬೇಕಿದು,
ನಡೆಯೋದಿಲ್ಲ. ವಾಸ್ತವಾಂಶ ಮಾತಾಡ್ರಿ.
ಯಾಕೆ
ನಮ್ಮವ್ರಿಗೆ ಅರ್ಥ ಆಗ್ಬೇಕು.
ಕಥೆಗಳು ಹೇಳೋದು, ಬರೇ ಇಂಥ ಮಾತಾಡೋದು.
ಮಾನ್ಯ ಅಧ್ಯಕ್ಷರೇ,
ಸರ್? ಸನ್ಮಾನ್ಯ
ಹೇಳಿ, ಸುಮ್ಮನೆ ಕೂತ್ಕೊಳ್ಳಿಕ್ಕೆ,
ಆ ಆಕಳ
ಸಭಾಧ್ಯಕ್ಷರೇ,
ಅಲ್ಲ ಅಲ್ಲ
ಹೆಂಗ್ರಿ ಗಂಟಿ ಮುಟ್ತತೆ?
ಸರ್
ಕೂತ್ಕೊಳ್ಳಕ್
ಸರ್ಕಾರದ
ಇದು ಸರಿ ಇಲ್ಲ ಸರ್,
ಹೇಳಿ.
ತಾಳ್ಮೆಯನ್ನ,
ಶರಣು ಅವರೇ, ನೋಡಿ ಶರಣು ಅವರೇ,
ರೀ, ಆ ಆಕಳ ಹೆಂಗ್ ಗಂಟಿ ಮುಟ್ತತೆ ಹೇಳ್ರಿ ನೋಡೋಣ.
ಸರ್ಕಾರ ಯಾಕೆ
ಗಂಟಿ ಮೇಲೆ ಇರ್ತತೆ,
ನೀವು ಬಜೆಟ್
ಮಂತ್ರಿ ಯಾಕೆ
ಆಕಳ ಕೆಳಗಿರ್ತತೆ.
ಇವ್ರು ಸರಿ ಇಲ್ಲ ಇದು
ಸಂಬಂಧಪಟ್ಟಂತೆ ಮಾತಾಡಿ.
ಏನ್ರಿ
ಪದೇ ಪದೇ ಮಂತ್ರಿ ಯಾಕೆ
ರಾತ್ರಿ ಬಂದು ಆಕಳ ಗಂಟಿ ಬಡಿತತೆ.
ಅಧ್ಯಕ್ಷರೇ.
ಏ ಪ್ರಿಯಾಂಕ್, ಕೂತ್ಕೊಳ್ರಿ,
ಇರ್ತಾರೆ? ಏನ್ ಮಾಡ್ಬೇಕು?
ಮಾತಾಡ್ತೀರಿ ಅಧ್ಯಕ್ಷರೇ?
ಮಾತಾಡ್ತಿದ್ದಾರೆ, ಇಷ್ಟು ತೊಡ್ಕೊಳಕ್ಕಾಗಲ್ವೇನ್ರಿ?
ಸಭಾಧ್ಯಕ್ಷರೇ, ಮಂತ್ರಿ ಇಂಟರ್ಫಿಯರ್ ಯಾಕೆ ಮಾಡ್ತಾ ಇದಾರೆ?
ಪ್ರಿಯಾಂಕ್ ಸಾಹೇಬ್ರೆ, ಸರ್
ನೋಡಿ, ಅವರು
ಇಂಟರ್ಫಿಯರ್ ಮಾಡ್ಬೇಕು.
ತಾವು ಬಿ ಹಂಗೆ ಅದ.
ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್ ಅವರೇ ಕೂತ್ಕೊಳ್ಳಿ,
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ರಿ
ಸರ್ಕಾರ ಮಂತ್ರಿ ಎಷ್ಟು ಇಂಟರ್ಫಿಯರ್ ಮಾಡ್ಬೇಕು ಒಳಗ?
ಮತ್ ನೀವು ಇಬ್ರು ಹೇಳ್ಬೇಡ್ರಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ದಯವಿಟ್ಟು.
ಅಧ್ಯಕ್ಷರೇ,
ಸರ್, ಕೂರ್ಸಿ ಸರ್
ಚೌಹಾಣ್ ಸರ್,
ಪ್ರಿಯಾಂಕಾ,
ಮಂತ್ರಿಗಳನ್ನ.
ಇಲ್ಲ
ಪ್ರಿಯಾಂಕ್ ಸರ್,
ಯಾ
ಎಲ್ಲರಿಗೂ
ನಾವೇನ್ ಕೂತ್ತಾ ಇದೀವಿ ಸರ್?
ಮಾನ್ಯ ಅಧ್ಯಕ್ಷರೇ,
ಎಲ್ಲಾ
ಆಯ್ತಾಯ್ತು, ಮುಗಿಸ್ತೀನಿ.
ಇಲ್ಲ, ಸುಮ್ಮನೆ ಕೂತ್ಕೊಂಡಿದೀವಿ.
ಐತಿಹಾಸಿಕ ಹಿನ್ನೆಲೆ ಹೇಳಿದರೆ ಗೋಪ ಪೂಜೆದು ಒಳ್ಳೇದೆ.
ನಮ್ಮ ಸದಸ್ಯರು ಮಾತಾಡ್ತಾ ಅನವಶ್ಯಕವಾಗಿ ಇವ್ರು ಅಡಚಣೆ ಮಾಡ್ತಿದ್ದಾರೆ.
ಸಾವರ್ಕರ್ ಅವರು ಗೋಪೂಜೆ ಬಗ್ಗೆ ಏನ್ ಹೇಳಿದಾರೆ ಅದನ್ನು ಹೇಳ್ಬಿಡ್ಲಿ.
ಉತ್ತರ ಕೊಡ್ತಾ ಹೇಳಿ, ಯಾರು ಇವ್ರು ಉತ್ತರ ಕೊಡ್ತಾ ಇವ್ರಿಗೆ ಅಡಚಣೆ ಮಾಡಿದೀವ ಹೇಳಿ, ಯಾವಾಗ ಬೇಕಾದ್ರೂ ಉತ್ತರ ಕೊಡ್ತಾ
ಸಾವರ್ಕರ್ ಅವರು ಗೋಪೂಜೆ ಬಗ್ಗೆ ಏನ್
ಮಾತಾಡ್ತೀನಿ
ಹೇಳಿ.
ಹೇಳಿದಾರೆ ಅದನ್ನು ಹೇಳ್ಬಿಡಿ.
ಸರ್, ಸರ್ ನಾನು ಮಾತಾಡ್ತೀನಿ, ಕೇಳ್ರಿ ಸರ್.
ಯಾಕೆ ಅಡಚಣೆ ಮಾಡ್ತೀರಾ?
ಇಲ್ಲ, ಒಂದ್ ನಿಮಿಷ.
ನೀವು ಕೇಳ್ರಿ, ಕುಂತು ಕೇಳ್ರಿ,
ಏ
ಆ
ನೀವು ಕುಂತು
ಡಬಲ್ ಹೋಗಿ ಹೇಳಿ.
ಸಾವರ್ಕರ್ ಕೇಳ್ತೀನಿ, ಸಾವರ್ಕರ್ ಅವರು ಗೋಪೂಜೆ ಬಗ್ಗೆ,
ಕೇಳ್ರಿ, ಕುಂತು ಕೇಳ್ರಿ ಸರ್. ನನ್ನ ಅವಕಾಶ ಅದ ಸರ್, ನನ್ನ ಅವಕಾಶ
ಮಾತಾಡ್ತೀವಿ,
ಗೋಮಾತೆ ಬಗ್ಗೆ
ಅದ,
ನೀವು
ಏನ್ ಹೇಳಿದಾರೆ ಹೇಳಿ.
ಇದು ನನ್ನ ಅವಕಾಶ ಅದ ಸರ್.
ಉತ್ತರ ಕೊಡ್ತಾ ಮಾತಾಡಿ,
ಹಂಡ್ರೆಡ್
ಕುಂತ್ ಕೇಳಂದ್ರೆ ಏನು?
ನನ್ ಚಾನ್ಸ್ ಯಾಕೆ ಕೊಡ್ತೀರಿ ಸರ್?
ಕೇಳ್ತೀನಿ
ಉತ್ತರ ಕೊಡ್ತಾ ಮಾತಾಡಿ,
ಸುಮ್ಮನೆ ಏನ್ ಬೇಕಿದ್ ಹೇಳ್ಬಿಡ್ತೀರ ಏನು?
ನನ್ನ ಚಾನ್ಸ್ ಅದ ಸರ್, ನೀವು ಮಾತಾಡ್ರಿ ಸರ್
ಕುಂತ್ ಕೇಳು ಕುಂತ್ ಕೇಳು
ಉತ್ತರ ಕೊಡ್ತಾ
ಅನ್ನ.
ಅಂತಂದ್ರೆ
ಮಾತಾಡ್ಸಿ
ದಯವಿಟ್ಟು ಅಧ್ಯಕ್ಷರೇ.
ಏನ್ ಕುಂತ್ ಕೇಳಂದ್ರೆ ಏನು?
ವೀರ್ ಸಾವರ್ಕರ್
ನೀವು ಬಜೆಟ್ ಮೇಲೆ ಮಾತಾಡ್ರಿ.
ಬಜೆಟ್ ಬಗ್ಗೆ ಮಾತಾಡ್ರಿ,
ಅವರು
ನೋಡಿ.
ಸುಮ್ಮನೆ ಕುಂತ್ ಕೇಳಂದ್ರೆ
ಗೋಪೂಜೆ ಬಗ್ಗೆ ಏನ್ ಅಭಿಪ್ರಾಯ
ಬಜೆಟ್ ಬಗ್ಗೆ
ಬಜೆಟ್ ಮೇಲೆ ಮಾತಾಡ್ರಿ,
ಇತ್ತು?
ಮಾತಾಡ್ರಿ,
ತೊಂದ್ರೆ ಇಲ್ಲ,
ಶರಣು,
ಈ ತರ ಏನು ಚರ್ಚೆ ಆಗಲ್ಲ.
ಬಜೆಟ್ ಮೇಲೆ ಮಾತಾಡ್ರಿ.
ತಾವು ಹೇಳ್ರಿ
ಅದ್
ನೀವು ಆ ವಿಷಯ ಬಿಟ್ಟು
ಬೆಳಗಾವಿಯಿಂದ
ಬಿಟ್ಕೊಂಡು ಕಥೆ ರಾಜ ಹಿಂಗಿದ್ದ,
ಬೇರೆ ಹೋಗ್ರಿ ಸುಮ್ನೆ.
ಅಧ್ಯಕ್ಷರೇ.
ಏನೋ ಗಂಟಿ ಬಡಿದ್ದು.
ಬೆಳಗಾವಿಯಿಂದ ಗೋವಾ ಎಷ್ಟು ಹೋಗ್ತಾರೆ?
ಇವತ್ತು
ಒಂದ್ ಎಕ್ಸಾಂಪಲ್ ಕರೆಕ್ಟ್, ಒಂದ್ ಎಕ್ಸಾಂಪಲ್ ಓಕೆ, ಎರಡ್ ಎಕ್ಸಾಂಪಲ್ ಓಕೆ,
ರಸಗೊಬ್ಬರ ಅಧ್ಯಕ್ಷರೇ, ಇವತ್ತು
ಹಾ, ರಸಗೊಬ್ಬರ ಪ್ರಾರಂಭ ಮಾಡಿ,
ಬರೇ ಮೂರು ನಾಲ್ಕು ಅಲ್ಲ ಅದೇ ಎಕ್ಸಾಂಪಲ್ಗಳ.
ರೈತರು ತೊಂದರೆದೊಳಗಾರ ಅಧ್ಯಕ್ಷರೇ.
ರಸಗೊಬ್ಬರ ಪ್ರಾರಂಭ ಮಾಡಿ.
ಒಂದು ಕಾಲಿತ್ತು ಅಧ್ಯಕ್ಷರೇ, ಒಂದು ಕಾಲದೊಳಗ ಅಧ್ಯಕ್ಷರೇ, ಭಟಿಂಡಾದಲ್ಲಿ ಅಧ್ಯಕ್ಷರೇ, ಪಂಜಾಬಿನ ಭಟಿಂಡಾದಲ್ಲಿ ಅಧ್ಯಕ್ಷರೇ, ಪಂಜಾಬಿನ ಭಟಿಂಡಾದಲ್ಲಿ ರಸಗೊಬ್ಬರ ಉಪಯೋಗ ಮಾಡದೆ ಗೋವುಗಳ ಮುಖಾಂತರ ಸಾವಯವ ಕೃಷಿಯಿಂದ ದೇಶದಲ್ಲಿ ಅತ್ಯಂತ ಗೋಧಿ ಬೆಳೀತಕ್ಕಂಥ ಸ್ಥಾನ ಅದು ಭಟಿಂಡ ಅಧ್ಯಕ್ಷರೇ.
ಖರ್ಗೆ ಸರ್ ಫೋಟೋ ಹಾಕೋಬೇಕು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜಯವಾಗಿದೆ.
ಆದ್ರೆ ಅಧ್ಯಕ್ಷರೇ, ಈ ಬಜೆಟ್ಟಿನಲ್ಲಿ ಸಾವಯವ ಕೃಷಿಗಾಗಿ ನಾವೇನ್ ಕೊಟ್ಟಿದ್ದೀವಿ ನಾವು ವಿಚಾರ ಮಾಡ್ಬೇಕು ಅಧ್ಯಕ್ಷರೇ. ಯಾವತ್ತು ಅವತ್ತು ಗೋಹತ್ಯೆ ಪರಿಣಾಮದಿಂದಾಗಿ, ರಸಗೊಬ್ಬರದ ಪರಿಣಾಮವಾಗಿ ಇವತ್ತ ಭಟಿಂಡಾದಲ್ಲಿ ಎಷ್ಟು ಕ್ಯಾನ್ಸರ್ ಪೇಷಂಟ್ ಅವ ಅಂತ ಹೇಳಿ ತಾವು ತಿಳ್ಕೊಬಹುದು ಅಧ್ಯಕ್ಷರೇ. ಇವತ್ತ ಸರ್ಕಾರದ ವತಿಯಿಂದ ಭಟಿಂಡಾಲಿಂದ ಬಿಕನೇರ್ ತನಕ ಕ್ಯಾನ್ಸರ್ ಎಕ್ಸ್ಪ್ರೆಸ್ ಅಂತ ಹೇಳಿ ಟ್ರೈನ್ ಚಾಲು ಮಾಡ್ಯಾರ ಅಧ್ಯಕ್ಷರೇ. ಅದ್ರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಅಧ್ಯಕ್ಷರೇ, ಪ್ರೊಕೋವಾಕ ಅಂತ ಹೇಳ್ತಾನೆ ಅಧ್ಯಕ್ಷರೇ. ಏನಂತ ಹೇಳ್ತಾನೆ ಅಧ್ಯಕ್ಷರೇ? ಈ ದೇಶದಲ್ಲಿ ಅಣುಬಾಂಬಿಗಿಂತ ಈ ದೇಶದಲ್ಲಿ ಅಣುಬಾಂಬಿಗಿಂತ ರಸಗೊಬ್ಬರ ಮೋಸ್ಟ್ ಡೇಂಜರ್ ಅಂತ ಹೇಳ್ತಾನೆ ಅಧ್ಯಕ್ಷರೇ.
ಆಯ್ತು ಸಲಗರ್, ಫೈವ್ ಮಿನಿಟ್ಸ್ ಲಾಸ್ಟ್
ಅಧ್ಯಕ್ಷರೇ, ತಾವು ಹೋದ್ರಿ ನನಗೆ ಮಾತೇ ಆಡ್ಕೊಟ್ಟಿಲ್ಲ ಅಧ್ಯಕ್ಷರೇ. ಈಗ ಚಾಲು ನಮ್ದು.
ಆಯ್ತು, ಈಗ ಐಟಮ್ಸ್ ಅಲ್ಲಿ ಮುಗಿಸಿ ನೋಡಿ.
ಕೈ ಮುಗಿತೀನಿ ನಿಮ್ಗೆ, ನಿಮ್ ಕೈ ಮುಗಿತೀನಿ ನಾನು.
ಆಯ್ತು, ಲಾಸ್ಟ್ ಫೈವ್ ಮಿನಿಟ್ಸ್ ಕೊಡ್ತೇನೆ, ಇಂಪಾರ್ಟೆಂಟ್ ವಿಷಯ ಮಾತಾಡಿ.
ಈಗ ಕೇಳ್ರಿ ಇಷ್ಟತನ ಲಾಡ್ ಸಾಹೇಬ್ರು ಪ್ರಿಯಾಂಕ್ ಸಾಹೇಬ್ರು ಮಾತಾಡ್ಕೊಟ್ಟಿಲ್ಲ ನಾನು
ಈಗ ಲಾಸ್ಟ್ ಫೈವ್ ಮಿನಿಟ್ಸ್ ಕೊಡ್ತೇನೆ ಈಗ ನೋಡಿ, ಎಲ್ಲರೂ ಮಾತಾಡ್ಬೇಕಲ್ಲ, ಅದನ್ನ ನೀನು ಅದನ್ನ ನಾನು ಹೇಳಿದ್ದು ಅದಕ್ಕಾಗಿ.
ಅಧ್ಯಕ್ಷರೇ. ಓಕೆ ಅಧ್ಯಕ್ಷರೇ, ಓಕೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಇವತ್ತು ನಾನು ಶಿಕ್ಷಣದ ಬಗ್ಗೆ ಮಾತಾಡ್ಬೇಕು ಅಧ್ಯಕ್ಷರೇ. ಸಾಹೇಬ್ರೆ, ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಇದ್ದೆ. ನಾನು ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ ಸರ್ಕಾರಿ. ಇವತ್ತು ನಾವ್ ಏನ್ ಹೇಳ್ತೀವಿ ಅಧ್ಯಕ್ಷರೇ, ಅತ್ಯಂತ ಹೆಮ್ಮೆಯಿಂದ ಈ ಜಗತ್ತಿನ ಮೊದಲ ವಿಶ್ವವಿದ್ಯಾಲಯ, ಇಡೀ ಜಗತ್ತಿನೊಳಗೆ ಯಾವುದೇ ಒಂದು ವಿಶ್ವವಿದ್ಯಾಲಯದ ಅಂದ್ರ ಅದು ಕಾಶಿ. ಪೈಥಾಗೊರಸ್ ಇಲ್ಲಿ ಗಣಿತ ಶಾಸ್ತ್ರವನ್ನ ಅಧ್ಯಯನ ಮಾಡ್ದ ಅಂತ ಹೇಳಿ ವಾಲ್ಟೇರ್ ಹೇಳ್ತಾನೆ ಅಧ್ಯಕ್ಷರೇ. ಅಧ್ಯಕ್ಷರೇ, ನಳಂದ ವಿಶ್ವವಿದ್ಯಾನಿಲಯ ತಮಗೆ ಗೊತ್ತದ. ನಳಂದ ವಿಶ್ವವಿದ್ಯಾನಿಲಯ ಹತ್ತು ಸಾವಿರ ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ರು, ಎರಡು ಸಾವಿರ ಉಪನ್ಯಾಸಕರು. ಅಂದ್ರ ಒಬ್ಬ ಉಪನ್ಯಾಸಕ ಐದರಿಂದ ಆರು ಮಂದಿ ಸ್ಟೂಡೆಂಟ್ ಕಲಿಸ್ತಾ ಇದ್ದನು. ಯಾವತ್ತು ನಾವು ನಳಂದ ವಿಶ್ವವಿದ್ಯಾಲಯದ ಯಾರಿಗೆ ಫಾಲೋ ಮಾಡ್ಲತ್ತಾವ ಅಂದ್ರ ಚೈನಾ, ಜಪಾನ್, ಅಮೇರಿಕಾ ಫಾಲೋ ಮಾಡ್ಲತ್ತಾವ ಅಧ್ಯಕ್ಷರೇ. ಆದ್ರ ಇವತ್ತು ನಮಗೇನ್ ದುರ್ದೈವದ ಅಂದ್ರೆ ಅಧ್ಯಕ್ಷರೇ, ನಮ್ಮ ಭಾಗದೊಳಗ ನಂಗೆ ಬಹಳ ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ, S S L C result ಹೋದ್ ಸಲ ಲಾಡ್ ಸಾಹೇಬ್ರೆ, ಹೋದ್ ಸಲ ಅಧ್ಯಕ್ಷರೇ ನಮ್ಮ ಕಲ್ಯಾಣ ಕರ್ನಾಟಕದು ನಮ್ಮ ಲಾಸ್ಟ್ ರಿಸಲ್ಟ್ ಅಂದ್ರ ನಮ್ಮನ್ನೇ ಅಧ್ಯಕ್ಷರೇ.
ಓಕೆ.
ಯಾಕೆ ಅಧ್ಯಕ್ಷರೇ ಅಂದ್ರ ನಮ್ಮೂರಿಗೆ ಪರೀಕ್ಷಾ ಭಯ ಅದ ಅಧ್ಯಕ್ಷರೇ. ಪರೀಕ್ಷಾ ಭಯ ಅಂದ್ರ ಇವತ್ತಿಗೆ.